ಬೆಳಗಾವಿಯಿಂದ ಇಡೀ ನಾಡಿಗೆ ಹಬ್ಬಲಿ, ರಾಷ್ಟ್ರಕ್ಕೆ ಹಬ್ಬಲಿ ಎನ್ನುವಂಥ ವಿಚಾರವಿಟ್ಟುಕೊಂಡು ಈ ಜ್ಯೋತಿ ಪ್ರಜ್ವಲನೆ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕೆಂದು ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಜ್ಯೋತಿ ಬೆಳಕನ್ನು ಕೊಡುತ್ತದೆ, ಅದರ ಪ್ರತಿಫಲವಾಗಿ ಏನನ್ನು ಅಪೇಕ್ಷಿಸುವುದಿಲ್ಲ. ಈ ಜ್ಞಾನದ ಜ್ಯೋತಿ ಬೆಳಗಾವಿಯ ಬೆಳಕು ಜ್ಯೋತಿ ರಾಷ್ಟ್ರ ಅಂತಾರಾಷ್ಟ್ರದ ಮಟ್ಟದವರೆಗೆ ಬೆಳಗಲಿ. ಎಲ್ಲ ರೈತ ಪರ ಕುಟುಂಬಗಳು ರಾಷ್ಟ್ರ ಅಂತಾರಾಷ್ಟ್ರದ ಮಟ್ಟದವರೆಗೆ ಖ್ಯಾತಿಯನ್ನು ಪಡೀಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಎಲ್ಲ ಗಣ್ಯಮಾನ್ಯರು ವಿನಂತಿಸಿಕೊಳ್ತಾ ಇದ್ದೇವೆ. ಕೊಂಡ ಸಸಿಗೆ ನೀರಿರುವ ಮೂಲಕ ಮಾನ್ಯ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಆ ಎಲ್ಲ ಗಣ್ಯಮಾನ್ಯರಿಗೆ ಈ ಪ್ರತಿಷ್ಠಾನ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಈ ಆದರ್ಶ ದಂಪತಿಗಳಿಗೆ ಶುಭವನ್ನ ಕೋರುತ್ತಾ ಈ ವೇದಿಕೆಗೆ ಆಗಮಿಸಿ ಈ ಆದರ್ಶ ದಂಪತಿಗಳವರಿಗೆ
ನಿತಿನ್ ಅಪ್ಪಾಜಿ ನೋಡಿ ಕಡೆ.
ಅಮ್ಮ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಅವರು ವೇದಿಕೆ ಬಂದು ಈ ಪ್ರಶಸ್ತಿಯನ್ನು ಸ್ವೀಕರಿಸಿಕೊಳ್ಬೇಕೆಂದು ಅವರನ್ನು ವಿನಂತಿಸಿಕೊಳ್ತಾ ಇದ್ದಾರೆ. ಮುಂದಿನ ಒಂದು ಆದರ್ಶ ದಂಪತಿಗಳು ಮುಂಡಗೋಡ ತಾಲೂಕಿನ ಕೊಪ್ಪ ಗ್ರಾಮದ ಎಷ್ಟೊಂದು ಒಳ್ಳೆಯ ಬಾಂಧವ್ಯ ಇದೆ ನೋಡ್ರಿ. ಅವರಿಗೆ ವಿತರಣೆ ಮಾಡ್ತಕ್ಕಂಥ ಪ್ರಶಸ್ತಿ ಶ್ರವಣ್ ಕುಮಾರ್ ಪ್ರಶಸ್ತಿ. ಈ ಪ್ರಶಸ್ತಿ ಕೊಡ್ತಕ್ಕಂಥ ಕುಟುಂಬ ಬೆನ್ನಿ ಕುಟುಂಬ. ಬೆನ್ನಿಗೆ ಸಂಸ್ಕಾರವನ್ನು ಕೊಟ್ರೆ ತುಪ್ಪವನ್ನು ತಂದೆ ತಾಯಿಗಳೇ ದೇವರು. ತಂದೆ ತಾಯಿಗಳನ್ನ ಪೂಜಿಸುವಂಥವರು ತಂದೆ ತಾಯಿಗಳ ಹೆಸರಿನ ಮೇಲೆ ಈ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಬಂದು ಅಮ್ಮ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು ಅದೇ ಉದ್ದೇಶ, ಅಮ್ಮನ ಶ್ರೇಷ್ಠತೆಯನ್ನು ತೋರಿಸಿಕೊಡುವ ಸಲುವಾಗಿ. ಆ ಅಮ್ಮ ತಂದೆ ತಾಯಿಗಳ ಸೇವೆ ಮಾಡಿರ್ತಕ್ಕಂಥ ಶ್ರವಣ್ ಕುಮಾರ್ ಪ್ರಶಸ್ತಿಗೆ ಇವತ್ತು ಬಾಳಸಾಹೇಬ್ ಉದಗಟ್ಟಿಯವರಿಗೆ ಲಭಿಸ್ತಾ ಇದೆ. ಇದು ಬಹಳ ಸಂತೋಷದ ಸಂಗತಿ.
ಬೆಳಗಾವಿ ನಗರ ವರದಿಗಾರರಾಗಿರ್ತಕ್ಕಂಥ ಶ್ರೀ ದೀಪಕ್ ಅವರ ಧರ್ಮಪತ್ನಿ ಸೋನಿಯಾ ಚಚಡಿ ಅವರು, ದೀಪಕ್ ಅವರ ಧರ್ಮಪತ್ನಿ ಸೋನಿಯಾ ಚಚಡಿ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮಕ್ಕಳಿಗೆ ತಂದೆ ತಾಯಿ ಎಷ್ಟು ಮುಖ್ಯನೋ, ಗಿಡಮರಗಳಿಗೆ ನೀರು ಎಷ್ಟು ಮುಖ್ಯನೋ, ನಮ್ಮಂಥ ಕಲಾವಿದರಿಗೆ ಇಂಥ ಒಂದು ದೊಡ್ಡ ಮಹಾನ್ ಭಾವರು ತುಂಬ ಮುಖ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇವ್ರು ತುಂಬ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀನಿ. ತಮ್ಮನೆ ಕಾರ್ಯಕ್ರಮ ಅಂದ್ಕೊಂಡು ಎಲ್ಲ ಕಾರ್ಯಕ್ರಮವನ್ನು ತುಂಬ ಗ್ರ್ಯಾಂಡ್ ಸಕ್ಸಸ್ ಆಗಿ ಮಾಡಿಕೊಡ್ತಾರೆ. ಹೊಟ್ಟೆಗೆ ಊಟ ಇಲ್ಲದೆ, ಕಣ್ಣಿಗೆ ನಿದ್ದೆ ಇಲ್ಲದೆ ತುಂಬ ದೂರ ದೂರದಿಂದ ಕಲಾವಿದರನ್ನ ಗುರುತಿಸ್ತಿದ್ದಾರೆ. ಯಾಕ್ರಿ ಅವರಷ್ಟೇ ಯಾಕೆ ಹೀರೋ ಹೀರೋಯಿನ್ಸ್ ಆಗ್ಬೇಕು? ಇವಾಗ ಯಾರಪ್ಪ ನೀವು ಫ್ಯಾನ್ಸ್ ಅಂತ ಹೇಳಿದ ತಕ್ಷಣ ಯಶ್ ಅಂತ ಹೇಳ್ತೀರಾ, ಸುದೀಪ್ ಅಂತ ಹೇಳ್ತೀರಾ. ನಮ್ಮಂಥವ್ರು ಕೂಡ ಕಲಾವಿದರಿದ್ದಾರೆ. ಅಂಥವ್ರನ್ನ ಬೆಳ್ಸೋಕಂದ್ರೆ ನಮ್ಮ ಉದ್ಗಟ್ಟಿ ಸರ್ ಇದ್ದಾರೆ. ಈ ಸರಿಗೆ ನಾನು ಯಾವಾಗಲೂ ಚಿರುಣಿ ಆಗಿರ್ತೀನಿ. Thank you so much. And ಆದರ್ಶ ದಂಪತಿಗಳಿಗೂ ಕೂಡ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಂದು ಸರಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. Thank you.
ಇವತ್ತಿನ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತುಗಳನ್ನಾಡಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿರ್ತಕ್ಕಂಥ ಶ್ರೀಯುತ ಟಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪವನ್ ರಮೇಶ್ ಕತ್ತಿಯವರು.
ಬೆಳಗಾವಿಯಲ್ಲಿ ನಮ್ಮ ಉದ್ಗಟ್ಟಿಯವರು ಒಂದು ಸುಮಾರು 20 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಅವರ ತಾಯಿಯ ನೆನಪಿನಲ್ಲಿ, ಅವರ ತಾಯಿಯ ಒಂದು ಸ್ಮರಣಾರ್ಥವಾಗಿ ಈ ಒಂದು ಪ್ರಶಸ್ತಿಯ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಆ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಲ್ಲ ಪ್ರಶಸ್ತಿ ಯಾರ ಸಿಕ್ಕಿದೆ ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಹಾಗೂ ನನ್ನ ವೈಯಕ್ತಿಕ ಪರವಾಗಿ, ತಮ್ಮೆಲ್ಲರ ಪರವಾಗಿ, ನನ್ನ ಕುಟುಂಬದ ಪರವಾಗಿ ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ಮಾನ್ಯ ಡಾಕ್ಟರ್ ಪ್ರಭಾಕರಣ್ಣ ಕೋರೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ 77 ಜೋಡಿ ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ, ಆ ಒಂದು ಜೋಡಿಗಳಿಗೆ ಇಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟನೆ ಅವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತು ಅವರ ಒಂದು ಭಾಷಣದಲ್ಲಿ ಅವ್ರು ಹೇಳಿದರು, ಇಲ್ರಿ ಇದಷ್ಟೇ ಅಲ್ಲ, ನಾನು ವಿದೇಶದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆ ಅನ್ನುವಂಥದ್ದು. ಅದು ದೊಡ್ಡ ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಇವತ್ತಿಗೆ ಒಂದು ಗಿಡ ನಾವು ಹಚ್ಚಾಕ ಎಲ್ಲರೂ ಗಿಡ ಹಚ್ತಾರೆ, ಬಟ್ ಅದನ್ನ ಜೋಪಾನವಾಗಿ ಇಟ್ಕೊಂಡು ಅದನ್ನ ಬೆಳೆಸಿ ಅದಕ್ಕೆ ಗೊಬ್ಬರ ಹಾಕಿ ಮಾಡಿ ಅದನ್ನ ಮ್ಯಾಕ್ ಬಳಸುವಂಥ ಕಾರ್ಯಕ್ರಮ ಕೆಲವೇ ಕೆಲವು ಜನ ಮಾಡ್ತಾರೆ. ಅದರಲ್ಲಿ ಉದ್ಘಾಟ ಅವರು ಒಬ್ಬರು ಅನ್ನುವಂಥ ಮಾತನ್ನ ಈ ಸಂದರ್ಭ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅದಲ್ಲದೆ ಆ ದೇವರ ಭಗವಂತ ಇದೇ ರೀತಿ ಏನೈತ್ರಿ ಅವ್ರಿಗೆ ಶಕ್ತಿಯನ್ನು ನೀಡಲಿ, ಇನ್ನೂ ಈ ಒಂದು ಸಂಘಟನೆ ಎತ್ತರ ಎತ್ತರಕ್ಕೆ ಬೆಳೀಲಿ. ಮತ್ತು ಇನ್ನೂ ನಮ್ಮ ಕುಟುಂಬದಿಂದ ಆಗಿರ್ಬೋದು, ನನ್ನ ವೈಯಕ್ತಿಕದಿಂದ ಆಗಿರ್ಬೋದು, ಅಥವಾ ನನ್ನ ತಂದೆಯವರಿಂದ ಆಗಿರ್ಬೋದು, ಅಥವಾ ನನ್ನ ಅಣ್ಣನಾದ ನಿಖಿಲಣ್ಣ ಕತ್ತಿಯವರು, ಶಾಸಕರು ಹುಕ್ಕೇರಿ ಅವರ, ಶಾಸಕರು ಹುಕ್ಕೇರಿ ಮತಕ್ಷೇತ್ರ ಹಾಗೂ ಮಾನ್ಯ ಪೃಥ್ವಿಯಣ್ಣ ಕತ್ತಿಯವರ ಅವರಿಂದ ನಮ್ಮಿಂದ ಏನೇ ಅವರಿಗೆ ಸಹಾಯ ಸಹಕಾರ ಬೇಕಂದ್ರೆ ನಾವು ಸದಾ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿ ಈ ಸಂಸ್ಥೆ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೀಲಿ ಅಂತ ಆ ದೇವರ ಭಗವಂತನಲ್ಲಿ ನಾನು ಬೇಡ್ಕೊಂಡು ನಾನು ಎರಡು ಮಾತುಗಳು ಮುಗಿಸುತ್ತೇನೆ.
ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಬಾಳಾಸಾಹೇಬ್ ಉದಗತ್ತಿಯವರೇ ಹಾಗೂ ಕರ್ನಾಟಕ ಚಾಲಕರ ಒಕ್ಕೂಟದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದಂಥ ಅರುಣ್ ಪಾಟೀಲ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಎಲ್ಲ ಮಹಾನುಭಾವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಮ್ಮ ಭಾರತ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮವನ್ನು ಯಾರೂ ಮಾಡೋದಿಲ್ಲ. ನೀವು ನೋಡಿರ್ತೀರಿ, ಈಗೆಲ್ಲ ಏನು ಪಾಶ್ಚಿಮಾತ್ಯ ದೇಶದ ಕಲೆಗಳಿಗೆ ಮತ್ತು ಅವರ ಒಂದು ನಾಡು ನುಡಿಗಳಿಗೆ ಮತ್ತು ಡ್ರೆಸ್ ಸೆನ್ಸು ಅದೇ ಥರ ಆಗ್ಬಿಟ್ಟಿದೆ. ಇವತ್ತು ನಮ್ಮ ಕರ್ನಾಟಕದ ಸಂಸ್ಕೃತಿ, ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ನಮ್ಮ ಏನು ಸುಮಾರು ದಂಪತಿಗಳನ್ನ ಗುರುತಿಸಿ ಒಂದು ಆದರ್ಶ ದಂಪತಿ ಕಾರ್ಯಕ್ರಮವನ್ನು ಬಾಳಾಸಾಹೇಬ್ ಉದಗತ್ತಿಯವರು ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ನಾನು ಈ ವೇದಿಕೆಯಲ್ಲೇ ನೋಡಿದ್ದೆ, ನಾವು ಬಂದಿದ್ವಿ, ಅವರ ಕುಟುಂಬ ಎಲ್ಲರಿಗೂ ಪಾದಪೂಜೆಯನ್ನು ಮಾಡ್ತಾಯಿದ್ರು. ನಾನು ಕೇಳ್ಕೊಂಡಿದ್ದೆ, ಬೇಡ ನಾವು ನಿಮಗಿಂತ ಕಿರಿಯರಿದ್ದೀವಿ, ಪಾದಪೂಜೆ ಮಾಡಬಾರ್ದು ಅಂತ. ಅವ್ರು ಬಿಟ್ಟಿಲ್ಲ. ಅವರ ಕುಟುಂಬಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತಂದರೆ ಈಗಿನ ಒಂದು ಜನ ತಮ್ಮ ಈಗೋಯಿಂದ ಗುರುತಿಸೋದೇ ಇಲ್ಲ ಎಷ್ಟೋ ಜನನ. ಅದರಲ್ಲೂ ಇವರ ಒಂದು ಅಮ್ಮ ಪ್ರತಿಷ್ಠಾನ ಮತ್ತು ಇವ್ರ ಕುಟುಂಬ ಎಲ್ಲರನ್ನ, ಎಲ್ಲ ಸಮುದಾಯದವ್ರನ್ನ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಭಗವಂತ ಅವ್ರಿಗೆ ಕೊಟ್ಟಿದ್ದಾನೆ. ದೇವರು ಮುಂದಿನ ದಿನಗಳಲ್ಲೂ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡಲಿ. ಮತ್ತು ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಇವತ್ತು ಭಾನುವಾರ ರಜಾ ದಿನ ಹಾಗೂ ಬಂದು ಇಷ್ಟೊಂದು ಜನ ನೆರೆದಿದ್ದೀರಿ. ನಿಮಗೆಲ್ಲರಿಗೂ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ, ಮತ್ತು ಬಾಳಾಸಾಹೇಬ್ ಉದ್ಗತಿಯಲ್ಲಿ ಒಂದು ಮನವಿ, ನನಗಿನ್ನೂ 2 ಕಾರ್ಯಕ್ರಮ ಇದೆ, ದಯವಿಟ್ಟು ತಾವು ಅಪ್ಪಣೆಯನ್ನು ಕೊಟ್ಟರೆ ಈ ಕಾರ್ಯಕ್ರಮದಿಂದ ನಾವು ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತೀನಿ ಅಂತ ಹೇಳ್ತಾ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ ಸರ್, ಈ ಕಾರ್ಯಕ್ರಮ ಬಗ್ಗೆ ಭಾಳ ಸಾಹೇಬ್ ಬಿಟ್ಟು.
ಇವತ್ತೇನು ಬೆಳಗಾವಿ ಜಿಲ್ಲೆಯಲ್ಲಿ ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಬಾಳಾಸಾಹೇಬ್ ಉದ್ಗತಿಯವರು ಆದರ್ಶ ದಂಪತಿಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಇವತ್ತು ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರ ಒಂದು ಜೊತೆಯಲ್ಲಿ ಮತ್ತು ಹಾಗೆ ನಮ್ಮ ಬೆಂಗಳೂರು ನಗರ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಎಲ್ಲರ ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ತುಂಬ ಖುಷಿಯಾಯಿತು. ಏನು ಅಂತಂದರೆ ನಮ್ಮ ಸಂಸ್ಕೃತಿಯನ್ನು ತೋರಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರು ಮಾಡಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಅವರು ನಮ್ಮ ಚಾಲಕರುಗಳನ್ನ ಗುರುತಿಸಿ, ಬೆಳಗಾವಿಯ ಚಾಲಕರನ್ನ ಗುರುತಿಸಿ ಮಾಡಲಿ ಅಂತ ನಾನು ಅವರಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಚಾಲಕರನ್ನ ಈ ಸಮಾಜ ತುಂಬ ಕಡೆಗಣಿಸ್ಕೊಂಡು ಹೋಗ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಪ್ರತಿಷ್ಠಾನದವರು ಅವ್ರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸಗಳನ್ನ ಮಾಡಲಿ. ಅದಕ್ಕೆ ನಮ್ಮ ಏನು ಬೆಳಗಾವಿ ಜಿಲ್ಲಾಧ್ಯಕ್ಷರು ಅರುಣ್ ಪಾಟೀಲ್ರವರಿದ್ದಾರೆ, ಅವ್ರ ನೇತೃತ್ವವನ್ನು ವಹಿಸಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಶಸ್ತಿಯನ್ನು ಕೊಡಿಸಲಿ ಅಂತ ನನ್ನ ಎಲ್ಲರಲ್ಲಿ ಮನವಿಯನ್ನು ಮಾಡ್ತೀನಿ. ಜೈ ಹಿಂದ್, Jai Karnataka.
Okay sir, thank you sir. Sir.
Belagavi ನಗರದ ಸಮಾಜ ಸೇವಕರು, ಬಡವರ ಬಂಧು ಸನ್ಮಾನ್ಯ ಶ್ರೀ ಪ್ರಕಾಶನ್ನ ಹುಕ್ಕೇರಿ ಜಗತ್ತಿಗೆ ಕೇಲಿ ತೋರಿಸಿದಂಥ ಡಾಕ್ಟರ್ ಪ್ರಭಾಕರನ್ನ ಕೋರೆ ಅನ್ನ ಅವರ 77ನೇ ವರ್ಷದ ಹುಟ್ಟು ಹಬ್ಬದ ನಿಮಿತ್ತ ಮತ್ತು ಸಿದ್ದರಾಮೇಶ್ವರ ಅಗ್ರಹಾರ ಕೇಂದ್ರ ಬೆಳಗಾವಿ 30ನೇ ವರ್ಷದ ಹುಟ್ಟು ಹಬ್ಬದ ನಿಮಿತ್ತ ಇವತ್ತು 77 ಆದರ್ಶ ದಂಪತಿ ಕಾರ್ಯಕ್ರಮಕ್ಕೆ ರೈತರಿಗೆ, ವ್ಯಾಪಾರಸ್ಥರಿಗೆ, ಎಲ್ಲ ಸಮಾಜದವರಿಗೆ ಒಂದು ಪ್ರಶಸ್ತಿ ಕೊಡುವ ಮೂಲಕ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದಕ್ಕೆ ನನ್ನ ಅಭಿಮಾನಿ ಬಳಗಕ್ಕೆ, ನನ್ನ ದೇವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂಜಾನೆ 9ರಿಂದ ಸಂಜೆ 6 ಗಂಟೆ ಆದರೂ ಭೀ ಎಲ್ಲ ಅಭಿಮಾನಿಗಳು ಇವತ್ತಿದ್ದರು. ನಮ್ಮದೊಂದು ಕನಸು ಏನಿದೆ ಅಂದರೆ, ಪ್ರಭಾಕರನ್ನ ಕೋರೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು, ಪ್ರಕಾಶನ್ನ ಹುಕ್ಕೇರಿ ಅವರು ರಾಜ್ಯಪಾಲರಾಗಬೇಕಂತ ಹೇಳಿ ನಂದು ಬಹಳ ದಿವಸದಿಂದ ಕನಸಿದೆ. ಆ ಕನಸು ನೆನಸಾಯ್ತಂದ್ರೆ 1111 ತೆಂಗಿನಕಾಯಿ ಒಡೆಯುವ ಕಾರ್ಯಕ್ರಮ ಬಾಳಾಸಾಹೇಬ್ ಉದಗಟ್ಟಿ ಅಭಿಮಾನಿ ಬಳಗದಿಂದ, ಅಮ್ಮ ಪ್ರತಿಷ್ಠಾನದ ಅಭಿಮಾನಿ ಬಳಗದಿಂದ ನಾವು ಹರಕೆ ಹೊತ್ತಿದ್ದೇವೆ. ಪ್ರಭಾಕರನ್ನಾಗಲಿ ಪ್ರಕಾಶನ ಏನೊಂದು ಸಾಧನೆ ಮಾಡ್ಯಾರ, ಅವ್ರ ಹೆಸರ ಮ್ಯಾಗ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿಕ್ಕೆ ನನ್ನೆಲ್ಲ ಅಭಿಮಾನಿ ಬಳಗ ಕಾರಣ ಅಂತ ಹೇಳ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.
ತಮ್ಮ ಹೆಸರೇನು ಸರ್?
ಬಾಳಾಸಾಹೇಬ್ ಕಲ್ಲಪ್ಪ ಉದಗಟ್ಟಿ, ಅಮ್ಮ ಪ್ರತಿಷ್ಠಾನದ ಅಧ್ಯಕ್ಷರು, ಇವೆಲ್ಲ ಎಕ್ಸಿಕ್ಯೂಟಿವ್ ಮೆಂಬರ್, ನಾವು ಅಭಿಮಾನಿ ಬಳಗ.
Okay sir, thank.